ನಮ್ಮಪ್ಪ ನೀನ್ ಯಾವ ಊರು ತಪ್ಪಲು ದೊಡ್ಡಾಳು ಅಂದ್ರು ನನಗೆ. ನಾನು ಆಲ್ರೆಡಿ ಇದ್ದೀನಿ.
ಹ್ಮ್
ನಮ್ಮ ಅಜ್ಜಿಗೆ ತನ್ನ ಅಪ್ಪನ ಬಗ್ಗೆ ಅಭಿಮಾನ ಎಂಥದ್ದು ಅಂದ್ರೆ, ನಮ್ಮಪ್ಪ ನೀನ್ ಯಾವ ಊರ್ ಗಿಡದ ತಪ್ಪಲು ದೊಡ್ಡಾಳು. ನಮ್ಮಪ್ಪ ತೊಟ್ಟಿ ಕಲ್ ಮೇಲೆ ಕೂತ್ಕೊಂಡು ಕಂಚಿನ ಗಂಗಾಳದಲ್ಲಿ ಹಂಚ್ಮುಟ್ಟ ಹಾಲು ಬಿಟ್ಕೊಂಡು ಕೈಯಲ್ಲಿ ಅನ್ನ ಕಲ್ಸಿದ್ರೆ ಬೆಳ್ಳಿ ಉಂಗುರ ಹಾಕಿದ್ದ ನಮ್ಮಪ್ಪ. ಆ ಬೆಳ್ಳಿ ಉಂಗುರ ಹಾಲಲ್ಲಿ ಕೈ ಆಡಿಸ್ತಾ ಇದ್ರೆ ಹಾಲಿನ ಕೊಳದಲ್ಲಿ ಅಂಚೆ ತೇಲ್ದಂಗೆ ತೇಲಾಡ್ತಿದ್ದು.
ಹ್ಮ್ ಹ್ಮ್
ಹೆಬ್ಬೆಟ್ಟು ನಮ್ಮಜ್ಜಿ ಬೆಳ್ಳಿ ಉಂಗುರ ಬೆರಳಿಗೆ ಹಾಕೊಂಡು ಕಂಚಿನ ತಟ್ಟೆಯಲ್ಲಿ ಹಂಚ್ಮುಟ್ಟ ಹಾಲು ಬಿಟ್ಕೊಂಡು, ಅಂದ್ರೆ ಹಂಚ್ಮುಟ್ಟುವಷ್ಟು ಹಾಲು ಬಿಟ್ಕೊಂಡು ಅನ್ನ ಕಲಿಸ್ತಾ ಇದ್ರೆ, ಕೈ ಆಡಿಸ್ತಾ ಇದ್ರೆ ಆ ಬೆಳ್ಳಿ ಉಂಗುರ ಹಾಲಿನ ಕೊಳದಲ್ಲಿ ಅಂಚೆ, ಅಂಚೆ ಅಂದ್ರೆ ಹಂಸ, ಹಾಲಿನ ಕೊಳದಲ್ಲಿ ಅಂಚೆ ತೇಲಾಡ್ದಂಗೆ ಆಗ್ತಿದ್ದು ಅಂತ.
ಹ್ಮ್ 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 ವರ್ಣನೆ ನೋಡಿ ಹೇಗಿದೆ. <laughs>
ನಮ್ಮ ಅಜ್ಜಿ ಅಂತ ಅದ್ಭುತವಾಗಿ ಮಾತಾಡೋರು. ಅಂತ ಬಹಳಷ್ಟು ಜನ ಅಜ್ಜಿಯರು ನನ್ನ ಸ್ಮರಣೆಯಲ್ಲಿದ್ದಾರೆ, ನನ್ನ ಸ್ಮೃತಿಯಲ್ಲಿದ್ದಾರೆ.
ಹ್ಮ್.
ಎಷ್ಟು ಅದ್ಭುತವಾಗಿ ಕನ್ನಡ ಮಾತಾಡೋರು ಅಂದ್ರೆ.